ಒಂದು ವೇಳೆ ನಿನಗೆ ಬೇಗ ಮಕ್ಕಳಾಗಲಿಲ್ಲ ಅಂತ ನಿನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡಿದ್ರೆ ಆಗ ನೀನೇನು ಮಾಡ್ತಿದ್ದೆ? ಯಾರು ಆ ರೀತಿ ಯೋಚನೆನೇ ಮಾಡಿರಲಿಲ್ಲ. ಮತ್ತೆ ಮದುವೆ ಯಾಕೆ ಮಾಡ್ತಾರೆ ಭಾವ? ಮಕ್ಕಳಾಗಲಿಲ್ಲ ಅನ್ನುವ ಅಂತಕದಿಂದ ನಮ್ಮ ತಂದೆ ತಾಯಿ ಮೊಮ್ಮಗು ಬೇಕು ಅನ್ನೋ ಆಸೆಯಿಂದ ತಮ್ಮ ಮಗನಿಗೆ ಮತ್ತೆ ಮದುವೆ ಮಾಡದಿದ್ದರೆ ಆಗ ನೀನೇನು ಮಾಡ್ತಿದ್ದೆ ಅಂತ ನಾನು ಕೇಳ್ತಿರೋದು. ನನ್ನ ಗಂಡನಿಗೆ ನಾನಿದ್ದಾಗಲೇ ಮತ್ತೆ ಇನ್ನೊಂದು ಮದುವೆ ಮಾಡದಿದ್ದರೆ ನಾನು ಹೇಗೆ ಬದುಕಿರಲಿ? ಯಾಕಮ್ಮ ಹಾಗಂತೀಯ? ಎರಡು ಮದುವೆ ಆಗಿರೋರು ಯಾರೂ ಇಲ್ವಾ? ಯಾರು ಹೆಂಗಾದರೂ ಇರಲಿ, ಅದು ನಮಗೆ ಬೇಕಾಗಿಲ್ಲ. ನನ್ನ ಗಂಡ ಇನ್ನೊಂದು ಹೆಂಡತಿ ಜೊತೆ ಇದ್ದರೆ ಅದನ್ನು ನಾನು ನೋಡಿಕೊಂಡು ಹೇಗೆ ನೆಮ್ಮದಿಯಿಂದ ಬದುಕೋಕ್ಕಾಗುತ್ತೆ? ಮತ್ತು ಇನ್ನೇನು ಮಾಡ್ತಿದ್ದೆ? ಇನ್ನೇನು ಮಾಡೋದು? ಪ್ರಾಣ ಕಳ್ಕೊತಿದ್ದೆ. ಅಷ್ಟಕ್ಕೆಲ್ಲ ಪ್ರಾಣ ತೆಗೆದುಕೊಳ್ಳೋದಾ? ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಗಂಡ ಇನ್ನೊಂದು ಹೆಂಡತಿಯ ಜೊತೆ ಇದ್ದಾಗ ಅದನ್ನು ನೋಡಿಕೊಂಡು ನಾವು ಸಂತೋಷವಾಗಿರೋದಕ್ಕಾಗುತ್ತಾ? ಇದಕ್ಕಿಂತಲೂ ಸಾವೇ ಮೇಲು. ಅವಳಿಗೆ ಒಂದು ಮಗುವಾದರೆ ಅದನ್ನು ನಿನ್ನ ಮಗು ಅಂತ ನೀನು ಸಾಕ್ಬೋದಿತ್ತಲ್ಲ. ನಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳನ್ನು ಸಾಕುವ ಹಾಗೆ ಪ್ರೀತಿಯಿಂದ ಇನ್ನೊಬ್ಬರ ಮಕ್ಕಳನ್ನು ಸಾಕೋದಕ್ಕಾಗುತ್ತದಾ? ನನಗೆ ಮಕ್ಕಳಾಗಲಿಲ್ಲ ಅನ್ನುವ ಸಂಕಟ ನಮ್ಮನ್ನು ಸದಾ ಕಾಡ್ತಲೇ ಇರುತ್ತದೆ. ಅವೆಲ್ಲ ಹೇಳೋದಕ್ಕೆ ಸರಿ, ಮಾಡೋದಕ್ಕೆ ಅಷ್ಟು ಸುಲಭವಲ್ಲ. ಅಂದರೆ ನಿನಗೊಂದು ನೀತಿ, ಬೇರೆಯವ್ರಿಗೊಂದು ನೀತಿನಾ? ಅದೇಗಾಗುತ್ತೆ ಬಾವ, ಎಲ್ರಿಗೂ ಒಂದೇ ನೀತಿ ಅಲ್ವಾ? ಹೌದಾ? ಸ್ವಲ್ಪ ಯೋಚನೆ ಮಾಡಿ ಹೇಳು. ಯೋಚನೆ ಮಾಡಿ ಹೇಳಬೇಕಾ? ಯಾಕೆ ಬಾವ ಆ ರೀತಿ ಹೇಳ್ತಿದ್ದೀರಾ? ಮತ್ತಿನ್ನೇನಮ್ಮ, ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಹಳ್ಳಿಯಲ್ಲಿದ್ದು ವ್ಯವಸಾಯ ಮಾಡ್ತಿದ್ವಿ. ಅಲ್ಲಿನ ವ್ಯವಹಾರ ನೋಡಿಕೊಂಡು ಅಲ್ಲಿ ಮಕ್ಕಳ ಜವಾಬ್ದಾರಿ ನಿನ್ನ ಮೇಲೆ ಬಿಟ್ಟರೆ ನೀನು ಹೀಗೇನ ಮಾಡೋದು? ಏನು ಮಾಡಿದೆ ಬಾವ? ನಾನು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊತಿದ್ದೀನಲ್ಲ. ಹೌದಮ್ಮ, ನೀನು ಚೆನ್ನಾಗಿ ನೋಡ್ಕೊತಿದ್ದಕ್ಕೆ ಅವಳ ಹೊಟ್ಟೆನಲ್ಲಿ ಒಂದು ಮಗುನೂ ಹುಟ್ಟದೆ ಆಸ್ಪತ್ರೆಗಳಿಂದ ಅಳೆದು ನಿನ್ನ ಬಾಯಿಂದ ಚುಚ್ಚು ಮಾತು ಕೇಳಿಸ್ಕೊಂಡು ಕೊರಗುತ್ತಾ ಇರೋದು. ಬಾವ, ಕಲ್ಯಾಣಿಗೆ ಮಕ್ಕಳಾಗದೆ ಇರೋದಕ್ಕೆ ನನಗೂ ಏನು ಸಂಬಂಧ? ಎಷ್ಟೊತ್ತು ನಿನ್ನ ಬಾಯಿಯಿಂದ ನೀನೇ ನಿನ್ನ ಕತೆನೆಲ್ಲ ಹೇಳಿದೆ, ಆದರೂ ಏನೂ ಅರ್ಥವಾಗಲಿಲ್ವಾ? ಒಂದು ವೇಳೆ ನಿನ್ನ ಮಗಳಿಗೇನಾದರೂ ಈ ಸ್ಥಿತಿಯಲ್ಲಿದ್ದಿದ್ರೆ ಇದೇ ರೀತಿಯೇ ನಡ್ಕೊಳ್ತಿದ್ಯಾ? ಎಲ್ಲರೂ ಅದನ್ನೇ ಹೇಳ್ತಿದ್ದಾರೆ. ಅಂಥದ್ದು ನಾನೇನು ಮಾಡಿದೆ? ನೀನೇನು ಮಾಡಲಿಲ್ಲ, ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಾಕಿದೆ. ಬಾವ, ನೇರವಾಗಿ ಹೇಳಿ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತನಾಡಿದ್ರೆ ಹೇಗೆ? ಇನ್ನೇನಮ್ಮ ನೇರವಾಗಿ ಹೇಳೋದು? ಇಷ್ಟೊತ್ತಿನಿಂದ ಮಾತನಾಡ್ತಿದ್ದೀನಿ, ನಿನಗೆ ಅರ್ಥ ಆಗಲಿಲ್ಲ ಅಂದಮೇಲೆ ಎಷ್ಟು ಹೇಳಿದ್ರೂ ಅಷ್ಟೇ. ಇನ್ನು ನಾವೇ ಒಂದು ತೀರ್ಮಾನ ತಗೊಬೇಕು.
ನಿನಗೆ ಬೇಗ ಮಕ್ಕಳಾಗಲಿಲ್ಲ ಎಂದು ಯಾರೂ ನಿನ್ನನ್ನು ಚುಚ್ಚು ಮಾತುಗಳಿಂದ ಮನಸ್ಸನ್ನು ನೋಯಿಸಲಿಲ್ಲ. ಎಲ್ಲರೂ ಪ್ರೀತಿಯಿಂದ ನೋಡಿಕೊಂಡ್ರು. ಆದರೆ ನೀನು ಮಾತ್ರ ಕಲ್ಯಾಣಿನ ಹಾಗೆಲ್ಲ ಅನ್ಬೋದಾ? ಅವಳ ಮನಸ್ಸಿಗೆ ನೋವಾಗುತ್ತದೆ ಅಂತ ನಿನಗೆ ಗೊತ್ತಾಗ್ಲಿಲ್ವಾ? ಅವಳು ಆಸ್ಪತ್ರೆಗೆ ಹೋಗೋ ದಿನ ಕೆಲಸವೆಲ್ಲ ಹಾಗೇ ಇರುತ್ತೆ ಅನ್ನೋ ಬದಲು ನೀನು ನಿನ್ನ ಮಗಳು ಮಾಡಿಕೊಳ್ಳಲು ಆಗೋದಿಲ್ವಾ? ಅವಳಿಗೆ ಮನೆಯಲ್ಲಿ ವಿಶ್ರಾಂತಿ ಇತ್ತಾ? ಇಲ್ಲ ಮನಸ್ಸಿಗೆ ನೆಮ್ಮದಿ ಇತ್ತಾ? ಅವಳ ಮನಸ್ಸಲ್ಲಿ ಎಷ್ಟು ಕೊರಗುತ್ತಿದ್ಲು ಅನ್ನೋದು ನೀನು ಗಮನಿಸಿದೀಯಾ? ಇಷ್ಟೆಲ್ಲ ಆಗ್ತಿದ್ರು ಅವಳಿಗೆ ಮಕ್ಕಳಾಗಲಿಲ್ಲ ಆಗುತ್ತೆ, ಮಕ್ಕಳೆಲ್ಲ ಆಗುತ್ತೆ. ನೀನು ಸಹ ಕಲ್ಯಾಣಿಯ ಹಾಗೆ ಇದ್ದೆ. ಆಗ ಮನೆಯವರೆಲ್ಲ ನಿನ್ನ ಸಹಾಯಕ್ಕೆ ನಿಂತಿದ್ರು, ನಿನ್ನನ್ನು ಪ್ರೀತಿಯಿಂದ ನೋಡಿಕೊಂಡ್ರು. ನಿಮ್ಮಮ್ಮ ನಿನ್ನನ್ನು ಕೂರಿಸಿ ಉಪಚಾರ ಮಾಡಿದ್ರು, ಹೌದಾ ಅಲ್ವಾ? ಹೌದು ಬಾವ, ಎಲ್ಲ ನಾನೇ ಹೇಳಿದ್ನಲ್ಲ. ಆದರೆ ನೀನು ಯಾಕೆ ಕಲ್ಯಾಣಿನ ಹಾಗೆ ಗೋಳಿಕೊಂತಿದ್ಯಾ? ನೀನು ಕಲ್ಯಾಣಿಗೆ ವಿಶ್ರಾಂತಿ ಕೊಟ್ಟು ಅವಳಿಗೆ ಉಪಚಾರ ಮಾಡೋದು ಬಿಟ್ಟು ನಟರಾಜನಿಗೆ ಇನ್ನೊಂದು ಮದುವೆ ಮಾಡೋದಕ್ಕೆ ಹೊರಟಿದ್ದೀಯ. ನಿನಗೆ ಮನಸ್ಸಾದರೂ ಹೆಂಗೆ ಬಂತು? ಆತ್ಮಸಾಕ್ಷಿ ಅನ್ನೋದು ಇದೆಯಾ ನಿನಗೆ? ಅವಳಿಗೆ ಮಕ್ಕಳೇ ಆಗೋದೇ ಇಲ್ಲ ಅಂತ ನೀನು ಹೆಂಗೆ ನಿರ್ಧಾರ ಮಾಡಿದೆ? ನಿನ್ನ ಮಗನಿಗೆ ಮದುವೆ ಮಾಡೋ ಅಧಿಕಾರ ನಿನಗೆ ಯಾರು ಕೊಟ್ಟರು? ನಿನ್ನ ಬಾಯಲ್ಲಿ ಇಂಥ ಮಾತು ಬರುತ್ತೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಿನಗೆ ಮನೆಯವರು ಮಾಡಿರೋ ಉಪಕಾರ ನೆನೆಸಿಕೊಳ್ಳುವಂಥ ಕೃತಜ್ಞತೆ ನಿನ್ನಲ್ಲಿಲ್ಲ. ಅವಳನ್ನು ಆ ಮನೆ ಆಳು ಎಂದು ತಿಳಿದುಕೊಂಡಿದ್ದೀಯ. ಹಗಲು ಇರಳು ಅನ್ನದೇ ಒಂದೇ ಸಮನೆ ದುಡಿಯೋದಕ್ಕೆ ಮಧ್ಯಾಹ್ನ ನೀವು ತಾಯಿ ಮಗಳು ಇಬ್ಬರು ಮಲಗಿ ವಿಶ್ರಾಂತಿ ತಗೊಂತೀರ. ಆದರೆ ಒಂದು ದಿನನಾದರೂ ಕಲ್ಯಾಣಿಗೆ ಮಲಗಿ ವಿಶ್ರಾಂತಿ ತಗೋ ಎಂದು ಹೇಳಿದೀಯಾ? ಭಾವನ ನಿಷ್ಠೂರದ ಮಾತುಗಳಿಗೆ ಏನೂ ಹೇಳದೆ ತಾನು ಮಾಡಿದ ತಪ್ಪಿನಿಂದ ತಲೆ ತಗ್ಗಿಸಿ ಕುಳಿತಳು. ಮಾತನಾಡಮ್ಮ, ಯಾಕೆ ಸುಮ್ಮನೆ ಕುಳಿತುಕೊಂಡ್ಬಿಟ್ಟೆ? ಎಲ್ಲರೂ ಶಕುಂತಲಮ್ಮನನ್ನು ನೋಡುತ್ತಾ ಅವರು ಏನು ಹೇಳ್ತಾರೋ ಎಂದುಕೊಂಡು ಕುಳಿತರು. ಆದರೆ ಶಕುಂತಲಮ್ಮ ಏನೂ ಮಾತನಾಡಲಿಲ್ಲ. ಭಾವ ಹೀಗೆ ಮಾತನಾಡ್ತಾರೆಂದು ಅವಳು ಊಹಿಸಿರಲಿಲ್ಲ. ಎಲ್ಲ ತನ್ನ ಮಾತಿನಂತೆ ನಡೆಯುತ್ತದೆ ಎಂದುಕೊಂಡಿದ್ಲು. ತನ್ನ ಮಾತಿಗೆ ವಿರುದ್ಧವಾಗಿ ಯಾರೂ ಮಾತನಾಡುವುದಿಲ್ಲ ಎಂದುಕೊಂಡು ತನ್ನ ಮನಸ್ಸಿಗೆ ಬಂದ ಹಾಗೆ ನಡೆದುಕೊಳ್ತಿದ್ಲು. ಆದರೆ ತಾನು ಮಾಡಿದ ಕೆಲಸವೆಲ್ಲ ತನಗೆ ತಿರುಗುಬಾಣವಾಯಿತು. ಎಲ್ಲರ ಮುಂದೆ ಭಾವ ಬಾಯಿಗೆ ಬಂದ ಹಾಗೆ ಮಾತನಾಡ್ಬಿಟ್ರು. ಇನ್ಮೇಲೆ ಈ ಮನೆಯಲ್ಲಿ ನನ್ನ ಮಾತಿಗೆ ಏನೂ ಬೆಲೆ ಇರುತ್ತದೆ? ಈ ನನ್ನ ಮಾತನ್ನು ಯಾರು ಕೇಳ್ತಾರೆ? ಎಲ್ಲರ ದೃಷ್ಟಿಯಲ್ಲಿ ನಾನು ಕೆಟ್ಟವಳಾಗ್ಬಿಟ್ಟೆ. ಇಷ್ಟೆಲ್ಲ ಅವಮಾನ ಆದಮೇಲೆ ಈ ಮನೆಯವರೆಲ್ಲ ಇನ್ನು ಮುಂದೆ ಮನೆಯವರೆಲ್ಲರ ಮುಂದೆ ನಾನು ಹೇಗೆ ತಲೆ ಎತ್ಕೊಂಡು ಓಡಾಡೋದು ಎಂದು ನಾನಾ ವಿಧವಾಗಿ ಯೋಚಿಸುತ್ತಿದ್ದಳು. ಏನು ಯೋಚನೆ ಮಾಡ್ತಿದ್ದೀಯಾ ಶಕುಂತಲಾ? ನಿಮ್ಮ ಭಾವ ಮಾತನಾಡ್ತಿದ್ದಾರೆ, ನೀನು ಸುಮ್ಮನೆ ಕುಳಿತಿದ್ದೀಯಲ್ಲ, ಯಾಕೆ, ಏನಾಯಿತು? ಅಷ್ಟೊತ್ತಿನಿಂದ ಸುಮ್ಮನೆ ಕುಳಿತಿದ್ದ ಅಕ್ಕ ಈಗ ಇದ್ದಕ್ಕಿದ್ದಂತೆ ಹೀಗೆ ಮಾತನಾಡ್ತಿದ್ದಾರೆ. ಇವರೆಲ್ಲರೂ ಒಟ್ಟಾಗಿ ಮಾತನಾಡಿಕೊಂಡು ಬಂದು ಈ ರೀತಿ ನನ್ನನ್ನು ಅವಮಾನ ಮಾಡ್ತಿದ್ದಾರೆ.
ಅಕ್ಕ ಭಾವನಿಗೆ ಇಲ್ಲಿ ನಡೆಯುವ ವಿಷಯಗಳೆಲ್ಲ ಹೇಗೋ ಗೊತ್ತಾಯಿತು. ಅವರಿಗೆ ಯಾರು ಹೇಳಿದ್ರು? ಇವರು ಮಾತುಗಳಿಗೆ ನಾನು ಏನು ಉತ್ತರ ಹೇಳಲಿ? ಶಕುಂತಲಮ್ಮ, ನೀನು ಹೀಗೆ ಮೌನವಾಗಿ ಕುಳಿತುಬಿಟ್ರೆ ನಾವು ಏನಮ್ಮ ಅಂದ್ಕೊಬೇಕು ಹೇಳು? ಏನಾದರೂ ಹೇಳು. ಯಾಕೆ ಬಾವ, ಎಲ್ಲರೂ ಒಟ್ಟಾಗಿ ನಾನೇನು ತಪ್ಪು ಮಾಡಿದೆ ಅಂತ ಮಾತನಾಡ್ತಿದ್ದೀರಾ? ಅಂದರೆ ನೀನೇನು ತಪ್ಪೇ ಮಾಡಲಿಲ್ವಾ? ಇಲ್ಲ, ನಾನೇನೋ ಏನು ಮಾಡಿದ್ರೂ ಈ ಮನೆಗೋಸ್ಕರವೇ. ಏನು ಮಾತನಾಡ್ತಿದ್ಯಮ್ಮ ನೀನು? ನಟರಾಜನಿಗೆ ಇನ್ನೊಂದು ಮದುವೆ ಮಾಡಬೇಕು ಅಂದಿದ್ದು ಮನೆಯವ್ರಿಗೋಸ್ಕರನಾ? ಹೌದು. ಮನೆಯವರಿಗಾಗಿ ಅಂದರೆ ಯಾರಿಗಾಗಿ? ಮನೆಯವರೆಲ್ರಿಗಾಗಿ. ಎಲ್ರಿಗೋಸ್ಕರ ನೀನು ಮದುವೆ ಮಾಡ್ತಿದ್ದೆ ಅಂದೆಯಲ್ಲ, ಆದರೆ ಮನೆಯವರೆಲ್ಲ ಒಪ್ಕೊಬೇಕಲ್ಲ. ಯಾರನ್ನಾದರೂ ಈ ವಿಚಾರ ಕೇಳ್ದ? ನಮ್ಮೆಲ್ಲರನ್ನೂ ಬೇಡ, ಮದುವೆ ಆಗೋ ಹುಡುಗನಾದ ನಟರಾಜನನ್ನು ಕೇಳ್ದ್ಯಾ? ಚಿಕ್ಕ ಮಗುವಿನಿಂದ ಸಾಕಿದ್ನಲ್ಲ, ನನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ಹೇಳ್ದಂತೆ ನಡೆದುಕೊಳ್ಬಹುದು ಅಂತ ಅಂದ್ಕೊಂಡೆ. ಕಲ್ಯಾಣಿನ ಕೇಳ್ದ್ಯಾ? ನಟರಾಜನೇನೋ ನೀನು ಸಾಕಿದ ಹುಡುಗ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಹೇಳ್ದ ಹಾಗೆ ಕೇಳಬಹುದು. ಆದರೆ ಕಲ್ಯಾಣಿ ನಿನ್ನ ಮಾತನ್ನು ಕೇಳ್ತಾಳ? ಮುತ್ತಿನಂಥ ಹುಡುಗಿ, ಏನು ಹೇಳಿದ್ರೂ ಕೇಳ್ತಾಳೆ. ಅದಕ್ಕೆ ಅವಳು ಕತ್ಕುಯ್ಯೋ ಕೆಲಸ ಮಾಡ್ತಿದ್ದೆ. ಏನು ಬಾವ ಹಾಗೆ ಹೇಳ್ತಾ ಇದ್ದೀರಾ? ಇನ್ನೇನು ಹೇಳಬೇಕು? ನಿನ್ನ ಮಾತಿಗೆ ನಿನಗೆ ಮಕ್ಕಳಾಗಲಿಲ್ಲ ಅಂತ ನಿನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡಿದ್ರೆ ನೀನು ಸತ್ತೋಗ್ತಿದ್ದೆ. ಆದರೆ ಅವಳ ಗಂಡನಿಗೆ ಮತ್ತೆ ಮದುವೆ ಮಾಡಿದ್ರೆ ಅವಳು ಬದುಕಿರ್ತಾಳ? ಅವಳ ಮೂಗುತಿನ ಹಾಗೆ ಮೂಗೆತ್ತಿನ ಹಾಗೆ ದುಡಿತಾಳೆ ಅಂತ ಹೇಳಿ ನಿನಗೆ ಮನಸ್ಸಿಗೆ ಬಂದ ಹಾಗೆ ನಡ್ಕೊಳ್ಳೋದು ಇದು ನಿನ್ನ ಮನೆಯವರಿಗೆ ಮಾಡೋ ಒಳ್ಳೆಯ ಕೆಲಸ. ನಿನಗೆ ಮನೆಯಲ್ಲಿ ದುಡಿಯುವವರು ಬೇಕು ಅಂತ ಹೇಳಿ ಆಳಿನ ಹಾಗೆ ದುಡಿಯೋ ಸೊಸೆನ ತರಲು ಲೆಕ್ಕಾಚಾರ ಮಾಡ್ತಿದ್ದೀಯ. ಬೇಷ್, ನಿನ್ನ ಜಾಣತನವನ್ನು ಮೆಚ್ಕೊಬೇಕು. ಅವಳು ನೀನು ಹೇಳ್ದಂಗೆ ಯಾಕೆ ಕೇಳ್ತಿದ್ದಾಳೆ ಅಂತ ಯೋಚಿಸಿದೀಯಾ? ಈ ಮನೆ ಮರ್ಯಾದೆಯನ್ನು ಉಳಿಸೋದಕ್ಕೋಸ್ಕರ. ಮಾತಿಗೆ ಮಾತು ಬೆಳೆದು ಮನೆ ಮರ್ಯಾದೆ ಮುರಿಯೋದು ಬೇಡ. ತನಗೆ ಕೆಟ್ಟ ಹೆಸರು ಬರುತ್ತದೆ, ನನ್ನಿಂದ ಇನ್ನೊಬ್ಬರಿಗೆ ನೋವಾಗಬಾರದು ಎಂದು ತನ್ನೆಲ್ಲ ನೋವನ್ನು ತಾನೇ ನುಂಗಿಕೊಂಡು ಬಾಳ್ತಾ ಇರೋ ಮಹಾಸ್ವಾದಿ. ನಿನಗೆ ಇಷ್ಟು ವಯಸ್ಸಾದರೂ ಸಹ ಅವಳಿಗಿರುವಷ್ಟು ಬುದ್ಧಿ ನಿನಗೆ ಬರಲಿಲ್ವಾ? ಮನೆಯವರೆಲ್ಲರೂ ನಿನ್ನನ್ನು ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ರೆ ಅದನ್ನು ನೆನೆಸ್ಕೊಳ್ಳದೆ ಸ್ವಾರ್ಥಿಯಾದೆ. ನಿನ್ನ ಬಳಿ ಇನ್ನೆಷ್ಟು ಮಾತನಾಡಿದರೂ ಪ್ರಯೋಜನವಿಲ್ಲ. ಇನ್ನು ನಮಗೆ ಮಾಡಿದ ಉಪಕಾರ ಸಾಕು. ಇನ್ನು ಮುಂದೆ ನಾನು ಹೇಳ್ದಂತೆ ಕೇಳಬೇಕು. ಆಗಲಿ ಬಾವ, ನೀವೇನು ಹೇಳ್ತೀರೋ ಹಾಗೆ ಮಾಡ್ತೀನಿ. ಹೇಳಿ, ನಾನೇನು ಮಾಡಬೇಕು? ನೀನೇನು ಮಾಡಬೇಕಾಗಿಲ್ಲಮ್ಮ. ಹಳ್ಳಿಯಲ್ಲಿದ್ದು ಅಲ್ಲಿನ ಕೆಲಸಗಳನ್ನು ನೋಡಿಕೊ. ಅಲ್ಲಿ ನಾಗರತ್ನ ಇದ್ದು ಅಲ್ಲಿನ ಕೆಲಸ ಕಾರ್ಯಗಳನ್ನು ಇಲ್ಲಿ ನಾಗರತ್ನ ಇದ್ದು ಇಲ್ಲಿನ ಕೆಲಸ ಕಾರ್ಯಗಳನ್ನು ನೋಡ್ಕೊತಾಳೆ. ಈ ಮಾತು ಕೇಳಿ ಶಕುಂತಲಮ್ಮನ ಎದೆ ಜಲ್ಲೆಂದಿತು. ಭಾವ ಹೇಗೆ ಹೇಳ್ತಿದ್ದಾರೆಂದು ಆಕೆ ನಿರೀಕ್ಷಿಸಿರಲಿಲ್ಲ. ತಲೆ ತಗ್ಗಿಸಿ ಕುಳಿತ ಶಕುಂತಲಮ್ಮನ ಕಣ್ಣಲ್ಲಿ ನೀರು ಬಂತು. ಯಾಕಮ್ಮ ಕಣ್ಣೀರು ಹಾಕ್ತಿದ್ದೀಯಾ? ಭಾವ, ಅಲ್ಲಿ ನಾನೊಬ್ಳೇ ಹೇಗಿರೋದು? ನೀನೊಬ್ಳೇ ಎಲ್ಲಿರ್ತೀಯ? ಆಳು ಪಾಂಡು ರಂಗ ಮತ್ತು ಅವನ ಹೆಂಡತಿ ಮಕ್ಕಳು ಅಲ್ಲೇ ಇರ್ತಾರೆ. ಅವರಿಗೂ ಚಿಕ್ಕದೊಂದು ಮನೆ ಕಟ್ಟಿಸಿಕೊಟ್ಟಿದ್ದೀವಿ. ಹಾಗೂ ಅದೇನು ಕಾಡಲ್ಲ, ಅದು ಹಳ್ಳಿ. ನಮ್ಮ ಜಮೀನಿನ ಹತ್ತಿರವೇ ಹಳ್ಳಿಯವರು ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ. ಇಷ್ಟು ದಿನ ನಾಗರತ್ನ ಒಬ್ಬಳೇ ಇರಲಿಲ್ವೇನು? ಅವಳ ಜೊತೆ ಅಲ್ಲಿ ಯಾರಿದ್ರು? ನೀವು ಆಗಾಗ ಹೋಗ್ತಿದ್ದೀರಲ್ಲ ಭಾವ. ಹೌದಮ್ಮ, ಅಷ್ಟು ಜಮೀನನ್ನು ನೀನೊಬ್ಬಳ ಮೇಲೆ ಬಿಡೋದಕ್ಕಾಗುತ್ತದಾ? ಕೆಲಸ ಇದ್ದಾಗ ನಾವು ಬರ್ತೀವಿ. ಇನ್ನು ಹೆಚ್ಚಿಗೆ ಕೆಲಸ ಇದ್ದರೆ ನಿನ್ನ ಅಳಿಯನಾದ ಶ್ರೀರಾಮನು ಸಹ ಬರ್ತಾನೆ. ಶಿವರಾಮನು ಯಾಕೆ ಭಾವ ಅಲ್ಲಿಗೆ ಬರೋದು? ಅಲ್ಲಿ ಸಾಕಷ್ಟು ಕೆಲಸ ಇರುವಾಗ ಅಲ್ಲಿಗೂ ಹೇಗೆ ಬರ್ತಾನೆ? ಹೋ, ನಿನ್ನ ಅಳಿಯನಿಗೆ ಇಲ್ಲಿ ಹಳ್ಳಿಯಲ್ಲಿ ಎರಡೂ ಕಡೆ ಕೆಲಸ ನೋಡಿಕೊಳ್ಳೋದು ಕಷ್ಟ ಅಂತ ಹೇಳ್ತಿದ್ದೀಯ. ಹಾಗಲ್ಲ ಭಾವ. ಇನ್ನು ಹೇಗಮ್ಮ, ಇಷ್ಟು ವಯಸ್ಸಾಗಿ ನಾನು ಅಲ್ಲಿ ಕೆಲಸ ಇದ್ದರೆ ಅಲ್ಲಿ ನೋಡ್ಕೊಳ್ತಿದ್ದೆ. ಹಳ್ಳಿಗೆ ಇಲ್ಲಿಂದ ಎಷ್ಟು ಸಲ ಓಡಾಡಿಲ್ಲ. ಅಂಥದ್ದು ಶಿವರಾಮ ಬಂದರೆ ನಿನಗೆ ಎಷ್ಟೋ ಇಷ್ಟ ಆಗೋದಿಲ್ವಾ? ನಿನಗೆ ಸಂಬಂಧಪಟ್ಟವರು ಯಾರು ಮಾತ್ರ ಅವರ ಹೆಚ್ಚಿಗೆ ದುಡಿಯಬಾರ್ದಾ? ಚೆನ್ನಾಗಿದೆಯಮ್ಮ ನಿನ್ನ ಆಲೋಚನೆ. ನಾನು ಏನು ಹೇಳಿದರೂ ನಿಮಗದು ತಪ್ಪು ಅನಿಸಿದ್ರೆ ನಾನು ಏನು ಮಾಡಲಿ ಭಾವ? ಅದು ತಪ್ಪಲ್ಲ, ನಿನ್ನ ಮನಸ್ಸಿನ ಮಾತು. ಇರಲಿ ಬಿಡು. ನನಗಾಗಲಿ ಶಿವರಾಮಂಗಾಗಲಿ ಯಾರಾದರೂ ಒಬ್ಬರು ಇರ್ತೀವಿ. ನಾಳೆಯಿಂದ ನೀನು ಹಳ್ಳಿಯಲ್ಲಿದ್ದು ಆಳು ಕಾಳುಗಳಿಗೆ ಊಟದ ವ್ಯವಸ್ಥೆ, ಅಲ್ಲಿನ ಕೆಲಸ ಕಾರ್ಯಗಳ ಬಗ್ಗೆ ಗಮನವಿಟ್ಟು ನೋಡ್ಕೊಳ್ಬೇಕು. ನೀನು ಇಲ್ಲಿ ಸ್ವಲ್ಪ ಸೋಮಾರಿತನ ಪಟ್ಟರೆ ಕೆಲಸನೂ ಅಷ್ಟೇ ನಿಧಾನವಾಗಿ ಸಾಗುತ್ತೆ. ಸದಾ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ಬಟ್ಟೆ ಎಲ್ಲ ಸರಿ ಮಾಡ್ಕೊ. ಈಗ ಎಲ್ಲರೂ ಹೇಳಿ, ಎಲ್ಲ ಮಾತು ಮುಗಿದಿದೆ, ಊಟ ಮಾಡೋಣ ಎಂದರು ಸೂರ್ಯನಾರಾಯಣರು. ಕಲ್ಯಾಣಿ ಮತ್ತು ಪ್ರಮೀಳಾ ಎಲ್ಲರಿಗೂ ಊಟ ಬಡಿಸಿದ್ರು. ದೇವರಾಜನಿಗಂತೂ ತುಂಬ ಸಂತೋಷವಾಯಿತು. ಇನ್ನು ಮುಂದೆ ಅತ್ತಿಗೆ ಸಂತೋಷವಾಗಿರ್ತಾರೆಂದು ನಗು ನಗುತ್ತಾ ಎಲ್ಲರನ್ನೂ ನಗಿಸುತ್ತಾ ತಾನು ತನ್ನ ಕಾಲೇಜಿನ ವಿಷಯ, ಸ್ನೇಹಿತರ ವಿಷಯ ಹೀಗೆ ಏನೇನೋ ಹೇಳಿ ನಿಧಾನವಾಗಿ ಊಟ ಮಾಡುತ್ತಿದ್ದ. ಶಕುಂತಲಮ್ಮನಿಗಂತೂ ಅಸಮಾಧಾನ ಹೊಗೆಯಾಡುತ್ತಲೇ ಇತ್ತು. ಎಲ್ಲ ಇವನಿಂದಲೇ ಇಷ್ಟೆಲ್ಲ ರಾದಾಂತವಾಗಿದ್ದು. ಇವನೊಬ್ಬ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಿದ್ರೆ ಇಷ್ಟೆಲ್ಲ ರಾದಾಂತ ಆಗ್ತಾನೆ ಇರಲಿಲ್ಲ ಎಂದು ಸಿಡುಕು ಮುಖ ಮಾಡಿಕೊಂಡು ಊಟ ಮಾಡುವಾಗ, ಅದೇನಪ್ಪ ನಿನ್ನ ಮಾತು, ಸ್ವಲ್ಪ ಬಾಯಿ ಮುಚ್ಕೊಂಡು ಊಟ ಮಾಡಬಾರ್ದೆ? ದೇವರಾಜ ಜೋರಾಗಿ ನಕ್ಬಿಟ್ಟ. ಯಾಕೋ ಹಾಗೆ ನಗ್ತಿದ್ದೀಯಾ? ಚಿಕ್ಕಮ್ಮ, ನೀವು ಹೇಳಿದ ಮಾತಿಗೆ ನೀನು ನೀನು ನಗು ಅಂತ ಮಾತು ನಾನೇನು ಹೇಳ್ದೆ? ಬಾಯಿ ಮುಚ್ಕೊಂಡು ತಿನ್ನು ಅಂದ್ರಲ್ಲ, ಹಾಗಂದ್ರೆ ಏನು ತಪ್ಪು? ಚಿಕ್ಕಮ್ಮ ಸ್ವಲ್ಪ ಯೋಚನೆ ಮಾಡಿ, ಬಾಯಿ ಮುಚ್ಕೊಂಡು ಹೇಗೆ ತಿನ್ನೋದು? ಅಯ್ಯೋ ಪೆದ್ದ, ಬಾಯಿ ಮುಚ್ಕೊಂಡು ತಿನ್ನು ಅಂದರೆ ಮಾತನಾಡದೆ ತಿನ್ನು ಎಂದು. ಹೌದಾ, ನನಗೆ ಈ ಮಾತನ್ನ ಅರ್ಥನೇ ಗೊತ್ತಿಲ್ಲ ಬಿಡಿ. ನಿನ್ನ ಜೊತೆ ಮಾತನಾಡೋರಿಗೆ ಬುದ್ಧಿ ಇಲ್ಲ. ಈ ನಿಜವನ್ನು ಬೇಗ ತಿಳ್ಕೊಂಡ್ಬಿಟ್ರಿ. ಇದೆಲ್ಲವನ್ನು ನೋಡುತ್ತಿದ್ದ ಸೂರ್ಯನಾರಾಯಣರು ಊಟ ಮಾಡುವಾಗ ಏನು ಮಾತು, ಸುಮ್ಮನೆ ಊಟ ಮಾಡೋದಕ್ಕೆ ಆಗೋದಿಲ್ವೇನೋ ಎಂದು ಗದರಿಕೊಂಡ್ರು. ಇವನು ಯಾವಾಗಲೂ ಹಾಗೆ ಭಾವ, ಏನಾದರೂ ಮಾತನಾಡಿ ನನಗೆ ಕೋಪ ಬರೋ ಹಾಗೆ ಮಾತಾಡ್ತಾನೆ. ಏನೋ ಚಿಕ್ಕಮ್ಮ ಅಂತ ತಮಾಷೆ ಮಾಡ್ತಾನೆ. ಬಿಡಮ್ಮ ಶಕುಂತಲಾ, ಏನೋ ಹುಡುಗ ಬುದ್ಧಿ, ಜವಾಬ್ದಾರಿ ಬಂದರೆ ತಾನಾಗೆ ಸರಿ ಹೋಗ್ತಾನೆ. ಏನೋ ಮಾತನಾಡದೆ ಶಕುಂತಲಮ್ಮ ಮುಖ ಊದಿಕೊಂಡು ಊಟ ಮಾಡಿ ಎದ್ದು ಹೋದರು. ನಾಗರತ್ನಮ್ಮ ಮತ್ತು ಸೂರ್ಯನಾರಾಯಣವರು ಮುಖ ನೋಡಿಕೊಂಡು ಇಬ್ಬರು ನಕ್ಕರು. ಇದೆಲ್ಲವನ್ನು ನೋಡುತ್ತಿದ್ದ ಕಲ್ಯಾಣಿಗೆ ಎಲ್ಲವೂ ಅರ್ಥವಾಯಿತು. ಮನೆ ಬಿಟ್ಟು ಹಳ್ಳಿಗೆ ಹೋಗಬೇಕಲ್ಲ, ಇನ್ನೊಂದು ಶಕುಂತಲಮ್ಮನ ಸಿಟ್ಟಿಗೆ ಕಾರಣ. ಇಷ್ಟು ದಿನ ಮನೆಯಲ್ಲಿ ಕಲ್ಯಾಣಿಯ ಮೇಲೆ ರೇಗಾಡಿ ಅವಳ ಕೈಯಲ್ಲಿ ಕೆಲಸ ಮಾಡಿಕೊಂಡು ತಿಂದ್ಕೊಂಡು ಆರಾಮಾಗಿದ್ಲು. ಈಗ ಹಗಲು ರಾತ್ರಿ ದುಡಿದ್ರೂ ಸಾಲದು. ದಿನ ಊಟ ಮುಗಿದ ಮೇಲೆ ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿ ತಗೊಳ್ತಿದ್ರು. ಆದರೆ ಈ ದಿನ ಭಾವ ಮತ್ತು ಅಕ್ಕ ಇಬ್ಬರೂ ಇದ್ದಾರೆ. ಅವರ ಮುಂದೆ ಹೇಗೆ ಮಲಗೋದು? ಸಣ್ಣ ಪುಟ್ಟ ಕೆಲಸಗಳನ್ನು ಹುಡ್ಕೊಂಡು ಮಾಡ್ತಾ ಓಡಾಡ್ಕೊಂಡಿದ್ಲು. ತಾಯಿ ಸುಮ್ಮನೆ ಓಡಾಡ್ಕೊಂಡಿದ್ದಾಗ ತಾನು ಹೋಗಿ ಮಲಗಲು ಪ್ರಮೀಳಾಳಿಗೆ ಸಂಕೋಚವಾಯಿತು. ಅವಳು ಮಲಗದೆ ಕೆಲಸ ಹುಡುಕಿಕೊಂಡು ಮಾಡ್ತಿದ್ಲು. ನಾಗರತ್ನಮ್ಮ ಬಂದು ಸೊಸೆಗೆ ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿ ತಗೋ ಹೋಗು ಎಂದು ಹೇಳಿದಾಗ, ಅಮ್ಮ ನನಗೆ ಮಧ್ಯಾಹ್ನ ಮಲಗಿ ರೂಢಿ ಇಲ್ಲಮ್ಮ, ಬೇಡ ಎಂದಳು. ಇವತ್ತಿನಿಂದ ಮಲಗಮ್ಮ, ಅದೇ ರೂಢಿಯಾಗುತ್ತೆ. ನೀನು ಆಸ್ಪತ್ರೆಗೆ ಹೋದಾಗ ಅಲ್ಲಿ ವಿಶ್ರಾಂತಿ ಬೇಕು ಎಂದು ಹೇಳಿದ್ದಾರೆ ಅಂತ ಹೇಳಿದೆಯಲ್ಲ, ಮತ್ತೆ ರೂಢಿ ಇಲ್ಲ ಅಂದರೆ ಹೆಂಗೆ? ಇನ್ನು ಮುಂದೆ ನಾನು ಏನು ಹೇಳ್ತೀನೋ ಅದನ್ನು ಕೇಳಬೇಕು, ಹೇಳ್ದಂಗೆ ಮಾಡಬೇಕು. ಸರಿಯಮ್ಮ, ಹಾಗೆ ಮಾಡ್ತೀನಿ. ನಾಳೆ ನಿಮ್ಮ ತವರು ಮನೆಗೆ ಹೋಗಿ ಒಂದು ವಾರ ಇದ್ದು ಬಾ. ಈ ಮಾತು ಕೇಳಿದ ಕಲ್ಯಾಣಿಯ ಮುಖ ಕಮಲ ಹೂವಿನಂತೆ ಅರಳಿತು. ಅವಳಿಗಾದ ಸಂತೋಷ ಹೇಳ ತೀರದಾಯಿತು. ಮುಖದಲ್ಲಿ ನೋಡು ಖುಷಿ ಉಕ್ಕಿ ಹರಿಯುತ್ತಿದೆ ಎಂದ ಅತ್ತೆಯ ಮಾತು ಕೇಳಿ ನಾಚುತ್ತಾ ತನ್ನ ರೂಮಿಗೆ ಹೊರಟಳು. ನಾಗರತ್ನ ಗಂಡನಿಗೆ ಹೇಳಿ ಸೊಸೆಯನ್ನು ತವರು ಮನೆಗೆ ಬಿಟ್ಟು ಬರಲು ಮಗನಿಗೆ ಹೇಳಿದ್ರು. ಮಗಳು ಅಳಿಯ ಮನೆಯ ಮುಂದೆ ಬಂದು ನಿಂತಾಗ ಕಲ್ಯಾಣಿಯ ತಾಯಿ ಆನಂದಚಿತ್ತಳಾಗಿ ಅಪರೂಪವಾಗಿ ಬಂದ ಮಗಳು ಅಳಿಯನನ್ನು ಆದರದಿಂದ ಸ್ವಾಗತಿಸಿದರು. ಅವರಿಗಾಗಿ ಸಂತೋಷ ಹೇಳತೀರದಾಯಿತು. ಎಷ್ಟು ಸಲ ಕರೆದರೂ ಈಗ ಬಿಡುವಿಲ್ಲ, ಮುಂದಿನ ಹಬ್ಬಕ್ಕೆ ಕಳುಹಿಸ್ತೀನಿ ಎಂದು ಹೇಳ್ತಿದ್ರು ಶಕುಂತಲಮ್ಮ. ಇದನ್ನು ನೋಡಿ ಮಗಳನ್ನು ತವರಿಗೆ ಕರೆಯೋದನ್ನೇ ಬಿಟ್ಟು ಬಿಟ್ಟಿದ್ರು. ಅಂಥದ್ರಲ್ಲಿ ಹೇಳದೆ ಕೇಳದೆ ಹೀಗೆ ಬಂದ್ರಿ ಎಂದು ಹೇಳಬೇಕೆಂದು ಅವರಿಗೆ ಗೊತ್ತಾಗಲಿಲ್ಲ.
ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ? ನಿಮ್ಮ ತಂದೆ ತಾಯಿಯವರು ಚೆನ್ನಾಗಿದ್ದಾರಾ ಎಂದು ಅಳಿಯನನ್ನು ವಿಚಾರಿಸಿದರು. ಅವರಿಗೆ ನಿಂಬೆಹಣ್ಣಿನ ಪಾನಕ ಕೊಟ್ಟರು. ಬೇಗ ಅಡಿಗೆ ಮಾಡ್ತೀನಿ, ನೀವು ಬರುವ ವಿಚಾರ ನನಗೆ ಗೊತ್ತಿರಲಿಲ್ಲ. ಬರುತ್ತೇನೆಂದು ವಿಷಯ ತಿಳಿಸಬಾರ್ದಿತ್ತಾ ಎಂದು ಮಗಳನ್ನು ಕೇಳಿದರು. ನನಗೂ ಗೊತ್ತಿಲ್ಲಮ್ಮ, ಹಳ್ಳಿಯಿಂದ ಅತ್ತೆ ಮಾವ ಬಂದು 3 ದಿನಗಳಾಯಿತು. ಇನ್ನು ಮುಂದೆ ಅವರು ಇಲ್ಲಿಯೇ ಇರ್ತಾರೆ. ಮತ್ತೆ ಹಳ್ಳಿಯಲ್ಲಿ ನೋಡ್ಕೊಳ್ಳೋರು ಯಾರು? ಚಿಕ್ಕತ್ತೆ ಅಲ್ಲಿಗೆ ಹೋಗ್ತಾರೆ. ಮೊದಲಿನ ಹಾಗೆ ಕೆಲಸವಿದ್ದಾಗ ಆಗಾಗ ಹೋಗಿ ಬರ್ತಾರೆ. ಇನ್ನು ಮುಂದೆ ಶಿವರಾಮಣ್ಣನೂ ಸಹ ಹಳ್ಳಿಗೆ ಹೋಗಿ ಬರ್ತಾರೆ ಎಂದು ಮಾವ ಹೇಳ್ತಿದ್ರು. ಹೌದಾ, ಒಳ್ಳೆಯ ಕೆಲಸ ಆಯಿತು. ನಿಮ್ಮತ್ತೆ ಇಲ್ಲೇ ಇದ್ದರೆ ನಿನಗೂ ಅನುಕೂಲವಾಗುತ್ತೆ. ಹೌದಮ್ಮ, ಅತ್ತೆಯವರು ತುಂಬ ಒಳ್ಳೆಯವರು. ಅಷ್ಟೇ ನಿಧಾನ, ಯಾರೆಲ್ಲ ಭೇದ ತೋರಿಸೋದಿಲ್ಲ. ಎಲ್ಲರನ್ನೂ ಸಹ ಒಂದೇ ಸಮನಾಗಿ ನೋಡ್ಕೊತಾರೆ. ಅವರೇ ತವರು ಮನೆಗೆ ಹೋಗಿ ಒಂದು ವಾರ ಇದ್ದು ಬಾ ಎಂದು ನನ್ನನ್ನು ಇಲ್ಲಿಗೆ ಕಳಿಸಿದ್ದು. ಹೆಚ್ಚು ಕೆಲಸ ಮಾಡಬೇಡ, ಆದಷ್ಟು ವಿಶ್ರಾಂತಿ ತಗೋ, ನಿನ್ನ ಆರೋಗ್ಯದ ಕಡೆ ಗಮನ ಕೊಡು ಎಂದು ಹೇಳಿದ್ರು. ನಿಮ್ಮತ್ತೆ ಮಾವನನ್ನು ಕರೆದುಕೊಂಡು ಬರ್ಬೋದಿತ್ತಲ್ಲ, ಎಲ್ಲರೂ ಒಟ್ಟಾಗಿ ಎಲ್ಲಮ್ಮ ಬರೋದಕ್ಕಾಗುತ್ತೆ? ಮನೆಯಲ್ಲಿ ಯಾರಾದರೂ ಒಬ್ಬರು ಇರಬೇಕಲ್ವಾ? ಪ್ರಮೀಳಾ ಇರ್ತಾಳೆ, ಅವಳು ನೋಡ್ಕೊಳ್ಳೋದಿಲ್ವೇ? ಅವಳಿಗೆ ಮಕ್ಕಳ ಕತೆನೇ ಸರಿ ಹೋಗುತ್ತೆ, ಇನ್ನು ಮನೆ ಕೆಲಸ ಎಲ್ಲಿ ಮಾಡ್ತಾಳೆ? ನಿಮ್ಮತ್ತೆ ಇನ್ನು ಮುಂದೆ ಕೆಲಸ ಮಾಡಿಸ್ತಾರೆ ಬಿಡು, ಆಗ ತಾಯಿ ಮಗಳಿಗೆ ಗೊತ್ತಾಗುತ್ತೆ. ಇಷ್ಟು ದಿನ ಆರಾಮವಾಗಿ ಇದ್ರು. ಹೀಗೆ ಮಾತನಾಡುತ್ತಾ ಅಡಿಗೆ ಮುಗಿಸಿ ಹೊರಬಂದು ಎಲ್ಲರಿಗೂ ಊಟ ಬಡಿಸಿದರು. ನಾನು ಊಟ ಬಡಿಸ್ತೀನಿ ಎಂದು ಕಲ್ಯಾಣಿ ಬಂದಾಗ, ನೀನು ನಿನ್ನ ಗಂಡನ ಜೊತೆಯಲ್ಲಿ ಕುಳಿತು ಊಟ ಮಾಡು, ನಾನು ಬಡಿಸ್ತೀನಿ ಎಂದರು. ತಂದೆ ತಮ್ಮನ ಜೊತೆ ನಗು ನಗುತ್ತಾ ಮಾತನಾಡುತ್ತಾ ಊಟ ಮುಗಿಸಿದಳು. ಸ್ವಲ್ಪ ಹೆಚ್ಚಾಗಿಯೇ ಊಟ ಮಾಡಿದ್ದರಿಂದ ಹೊಟ್ಟೆ ಭಾರವಾಗಿ ತೊಡಗಿತು. ಅಮ್ಮ, ಊಟ ಜಾಸ್ತಿ ಆಗೋಯ್ತು, ನಿಮ್ಮೆಲ್ಲರ ಜೊತೆ ಮಾತನಾಡುತ್ತಾ ತಿನ್ಬಿಟ್ಟೆ ಅಂದ್ಲು. ಹೋಗಿ ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿ ತಗೋ, ಸ್ವಲ್ಪ ಹೊತ್ತಿಗೆಲ್ಲ ಸರಿ ಹೋಗುತ್ತೆ, ನಂತರ ಎದ್ದು ನಿಧಾನವಾಗಿ ಮಾತನಾಡಬಹುದು. ಸರಿಯಮ್ಮ, ಹಾಗೆ ಮಾಡ್ತೇನೆ ಎಂದು ರೂಮಿಗೆ ಬಂದಾಗ ನಟರಾಜ ಮಲಗಿ ಯಾವುದೋ ಪುಸ್ತಕವನ್ನು ಓದುತ್ತಿದ್ದ. ಕಲ್ಯಾಣಿ ಬಂದದ್ದು ನೋಡಿ, ಏನು ಇಷ್ಟು ಬೇಗ ಮುಗೀತೋ ತಾಯಿ ಮಗಳ ಮಾತುಕತೆ, ಇವೆಲ್ಲ ಮುಗಿಯದಂಥ ಮಾತುಗಳೆಲ್ಲ, ಯಾಕೋ ಹೊಟ್ಟೆ ತುಂಬ ಭಾರವಾಯಿತು, ಅದಕ್ಕೆ ಸ್ವಲ್ಪ ಹೊತ್ತು ಮಲಗೋಣ ಎಂದು ಬಂದೆ. ಅಮ್ಮ ಪ್ರೀತಿಯಿಂದ ಬಡಿಸಿದ್ರು ಅಂತ ಸಂತೋಷ ತಡೆಯಲಾರದೆ ಇಷ್ಟು ವರ್ಷಗಳದ್ದು ಒಂದೇ ಸಲ ತಿನ್ಬಿಟ್ಯಾ? ಸಾಕು ಸುಮ್ಮನಿರಿ ನಿಮ್ಮ ತಮಾಷೆ. ಇದರಲ್ಲಿ ತಮಾಷೆಯಲ್ಲಿ ಬಂತು? ನಿಜಾನೇ. ಹೌದು, ಅಷ್ಟೊಂದು ಊಟ ಒಂದೇ ಸಲಕ್ಕೆ ತಿನ್ನೋದಕ್ಕಾಗುತ್ತಾ? ಏನೋ ನನಗಂತೂ ಆಗೋದಿಲ್ಲ. ತಾವು ಮನಸ್ಸು ಮಾಡಿದ್ರೆ ತವರು ಮನೆ ಊಟ ಅಂತ ಒಂದು ಸಲ ಬಿಡದೆ ತಿಂದಿರಬಹುದು. ಹೌದು, ನೀವು ಹಾಗೆ ಅಂದ್ಕೊಳ್ಳಿ. ನಾನು ಮನೆಗೆ ಬಂದಮೇಲೆ ಒಂದು ವಾರದ ಊಟವನ್ನು ಒಂದೇ ಸಲಕ್ಕೆ ಬಡಿಸ್ತೇನೆ. ಅಷ್ಟು ಊಟ ಮುಗಿಸೋವರೆಗೂ ಮೇಲೆ ಕೇಳಬಾರ್ದು. ಹೀಗೆ ಗಂಡ ಹೆಂಡತಿ ಇಬ್ಬರು ತಮಾಷೆ ಮಾತುಗಳನ್ನು ಆಡುತ್ತಾ ತಮಗರಿವಿಲ್ಲದೆ ನಿದ್ರೆ ಮಾಡಲು ಮಲಗಿದರು. ಕಲ್ಯಾಣಿ ಎಷ್ಟೋ ವರ್ಷಗಳ ನಂತರ ಸುಖ ನಿದ್ರೆ ಮಾಡಿದ್ಲು. ಸಂಜೆ 4 ಗಂಟೆಯಾಗುತ್ತಲೇ ನಟರಾಜನಿಗೆ ಎಚ್ಚರವಾಗಿ ಎದ್ದು ನೋಡಿದರೆ ಕಲ್ಯಾಣಿ ಹಾಗೆ ನಿದ್ದೆ ಮಾಡ್ತಿದ್ಲು. ನಟರಾಜ ಅವಳ ಮುಖವನ್ನು ದಿಟ್ಟಿಸಿ ನೋಡಿದ. ಯಾವುದೇ ಕಪಟವಿಲ್ಲದೆ ಮುಗ್ಧ ಮಗುವಿನಂತಿದ್ದ. ಈ ದಿನ ಎಷ್ಟು ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತಿದ್ದಾಳೆ. ನಮ್ಮ ಮನೆಯಲ್ಲಿದ್ದಿದ್ರೆ ಬಿಡುವಿಲ್ಲದೆ ಒಂದೇ ಸಮನೆ ದುಡಿಯುತ್ತಿದ್ಲು. ವಿಶ್ರಾಂತಿ ಅನ್ನೋದೇ ಇಲ್ಲ. ಆದರೂ ಸಹ ಸ್ವಲ್ಪ ಬೇಸರಗೊಳ್ಳದೆ ಯಾರು ಏನು ಮಾಡ್ತಿದ್ರು ತನ್ನ ಪಾಡಿಗೆ ತಾನು ದುಡಿತಿರ್ತಿದ್ಲು. ಎಂಥ ಒಳ್ಳೆಯ ಮನಸ್ಸು ಎಂದುಕೊಂಡು ಅವಳನ್ನು ಎಬ್ಬಿಸದೆ ನಿಧಾನವಾಗಿ ಎದ್ದು ಹೊರಬಂದ. ಅಳಿಯ ಎದ್ದು ಬಂದಿದ್ದು ನೋಡಿ ಕಲ್ಯಾಣಿ ಎಲ್ಲಿ ಎಂದು ಕೇಳಿದ್ರು. ಅವಳಿನ್ನೂ ಮಲಗಿದ್ದಾಳೆ, ಎಬ್ಬಿಸಬಾರ್ದಿತ್ತೆ? ಅಳಿಯಂದ್ರೆ ಈಗಲೇ ಸಂಜೆ ಆಯಿತು, ನಾನು ಹೋಗಿ ಎಬ್ಬಿಸ್ತೀನಿ ಎಂದು ಹೊರಟ ಅತ್ತೆಯನ್ನು ತಡೆದ. ಮಲಗಲಿ ಬಿಡಿ ಅತ್ತೆ, ಈಗ ಅವಳನ್ನು ಏನು ಮಾಡಬೇಕು? ನಮ್ಮ ಮನೆಯಲ್ಲವಳಿಗೆ ವಿಶ್ರಾಂತಿಯೇ ಸಿಗೋದಿಲ್ಲ. ಇನ್ನೇನು ಬಿಡಿ ಅಳಿಯಂದ್ರೆ, ನಿಮ್ಮ ತಾಯಿಯವರಿಗೆ ಹಳ್ಳಿಗೆ ಹೋಗದೆ ಇಲ್ಲೇ ಇರ್ತಾರಂತೆ. ಕಲ್ಯಾಣಿಗೆ ಇನ್ನು ಯಾವ ತೊಂದರೆಯೂ ಇರೋದಿಲ್ಲ. ಹೌದು ಅತ್ತೆ, ಇಷ್ಟು ವರ್ಷ ತುಂಬ ಕಷ್ಟಪಟ್ಟಿದ್ದಾಳೆ. ನಾವೆಲ್ಲ ಎಷ್ಟೋ ಧೈರ್ಯ ಹೇಳಿ ಕೆಲಸ ಕಡಿಮೆ ಮಾಡಲು ಹೇಳ್ತಿದ್ರೂ ಸಹ ನಮ್ಮ ಚಿಕ್ಕಮ್ಮನಿಗೆ ಹೆದರುತ್ತಿದ್ಲು. ಸುಮ್ಮನೆ ಮಾತಿಗೆ ಮಾತು ಬೆಳೆದು ಮನೆತನದ ಮರ್ಯಾದೆ ಹೋಗುತ್ತದೆ ಎಂದು ಯಾರು ಎಷ್ಟು ಹೇಳಿದ್ರೂ ಕೇಳದೆ ದುಡಿತಿದ್ಲು. ಅವಳು ಚಿಕ್ಕವಳಿಂದಲೂ ಅಷ್ಟೇ, ಯಾರ ಮನಸ್ಸಿಗೂ ನೋವಾಗದಂತೆ ಎಷ್ಟೇ ಕಷ್ಟ ಬಂದರೂ, ನೋವು ದುಃಖ ಏನೇ ಬಂದರೂ ತಾನೊಬ್ಬಳೇ ಅನುಭವಿಸಿ ಬೇರೆಯವರ ಮನಸ್ಸನ್ನು ಸಂತೋಷವಾಗಿರುವಂತೆ ನೋಡ್ಕೊತಿದ್ಲು. ಇದೇ ಗುಣವನ್ನು ಚಿಕ್ಕಮ್ಮ ದುರುಪಯೋಗ ಪಡಿಸಿಕೊಂಡು ಚಾಕರಿ ಮಾಡಿಸಿಕೊಳ್ತಿದ್ರು. ಏನು ಮಾಡೋದು ಹೇಳಿ, ಒಬ್ಬೊಬ್ಬರ ನಡವಳಿಕೆ ಒಂದೊಂದು ರೀತಿ ಇರುತ್ತದೆ. ಬನ್ನಿ ಅಳಿಯಂದ್ರೆ, ನಿಮಗೆ ಕಾಫಿ ಕೊಡ್ತೇನೆ. ಕಲ್ಯಾಣಿಯು ಎದ್ದು ಬರಲಿ ಅತ್ತೆ, ಎಲ್ಲರಿಗೂ ಒಂದೇ ಸಲ ಮಾಡಿದ್ರಾಯಿತು. ಒಬ್ಬೊಬ್ಬರಿಗೆ ಒಂದು ಸಲ ಯಾಕೆ ಮಾಡೋದು, ನಿಮಗೆ ತೊಂದರೆ ಆಗುತ್ತದೆ.